ಹಂಗ ಮಾಡಿ ಇನ್ನು ಒಟ್ಟು ಮಾನ ಮರ್ಯಾದೆ ತಗದ್ ಜಿಗದಾಳ ಅಂತೇಳಿ ಆಕಿನ ಬ್ಯಾರಿಟ್ವೆ ಯಪ್ಪ. ಮಲ್ಲಪ್ಪ, ಆಕಿಗೂ ಒಮ್ಮೆ ಹೆಂಗಾರ ಬಿಸಿ ಬಡದು ತನ್ನ ಬಾಳೆವು ತನಗ ಹತ್ತತಿ. ಯಾಕಾಗೋದಕ್ಕ ಬಾ, ಬಿಸಿ ರೊಟ್ಟಿ ಮಾಡೇನಿ, ಒಂದ್ ರೊಟ್ಟಿ ತಿಂದು ಹೋಬಾ.
ಯವ್ವ, ಇದಕ್ಕ ಅನ್ನೋದು ತಾಯಿ ಬಾಯಿ ಅಂತೇಳಿ. ಮನಿಗೆ ಹೋದ್ ಕೂಡ್ಲೇನ ಹೆಂಡತಿ ಏನು ದುಡಿದು ಬಂದಿ ಅಂತ ಕೇಳ್ತಾ ಅಂತ. ಆದ್ರ ತಾಯಿ, ಯಪ್ಪ ಮುಂಜಾಲಿಂದ ಏನಾರ ತಿಂದಿಯ ಏನಿಲ್ಲ, ಹೊಟ್ಟೆ ಸತನ ಬಾ ಉಣು ಬಾ ಅಂತಾಳಂತ.
ಮಲ್ಲಪ್ಪ ನಡಿ, ಹೊತ್ತಕತಿ.
ಹ್ಮ್.
ತಿರ್ಕಪ್ಪನ ಮನಿ ಇದ. ಮನ್ಯಾಗ ಯಾರು ಕಾಣವಲ್ರ. ಈಕ್ಯಾರ ಟಿವಿ ಹಚ್ಕೊಂಡು ಆರಾಮ ರಾಣಿ ಹಂಗ ಮಕ್ಕೊಂಡಾಳ. ಇಲ್ಲಿ ಯಾರ ರೊಟ್ಟಿ ಮಾಡಕತ್ತಾರ ಅಂದ್ರ ಅಡ್ಗಿ ಮನಿ ಇತ್ತಾಗೈತಿ. ರೊಟ್ಟಿ ಮಾಡಾಕತ್ತಿದ್ ಮುದುಕಿನ ತಿರ್ಕಪ್ಪನ ಅವ್ವ ಇರ್ಬೇಕ, ಅಂದ್ರ ನಮ್ಮ ಅತ್ತಿ. ಈ ಪಟಕ ಸುತ್ಕೊಂಡಿದ್ದ ಅಜ್ಜ, ಹ್ಮ್ ನಮ್ಮ ಮಾವನ ಇರ್ಬೇಕ. ಅಂದಂಗ ಇವ ಇನ್ನೊಬ್ಬ ಲಪಾಟಿಯವ ಯಾರಿದ್ದಾರ? ನೋಡಾಕ ಹೆಚ್ಚು ಕಡಿಮೆ ಒಟ್ಟು ತಿರ್ಕಪ್ಪನಂಗ ಅದಾನ, ಆದ್ರೆ ತಿರ್ಕಪ್ಪನಷ್ಟು ಚಂದ ಆಗೋದಿಲ್ಲ. ಹ್ಮ್ ಅವ್ರ ಅಣ್ಣರ ತಮ್ಮರ ಇದ್ದಾನ, ಅಂದ್ರ ನನ್ನ ಮೈದ್ನರ ಭಾವರ ಆಗಿರ್ಬೇಕು. ಹ್ಮ್ ಪಾಪ ನಮ್ಮತ್ತಿ ಇಷ್ಟು ವಯಸ್ಸಾಗಿ ರೊಟ್ಟಿ ಮಾಡಕ್ ಕುಂತಾಳ. ಹ್ಮ್ ಆಕಿನ ಹೋಗಿ ಬಿಡಿಸಿ ರೊಟ್ಟಿ ಮಾಡ್ಲೇನ ಸುಮ್ನ? ಯಾರಿವ್ರು ಅಡಿಗೆ ಮನ್ಯಾಗ ಹೊಣಿಕೆ ಹಾಕೋಂತ ನಿಂತಾರ? ಕೆಂದ ಜುಟ್ಲದಕಿ ಯಾರಿದ್ದಾಳ? ಎಲ್ಲ ಮಿಂಡ್ರ ಗಾಳಿ, ನನ್ನ ಗಂಡ ರೊಟ್ಟಿ ತಿನ್ನಕ್ ಕುಂತಾನ, ಅವನ್ನ ಕೆಕ್ಕರ್ಸ್ಕೊಂಡ ನೋಡಕ್ ಕುಂತಾಳಿಕಿ. ಹೊಡಿಬಿಟ್ಟಿ ಕೆಂದ ಜುಟ್ಲ ಇಟ್ಕೊಂಡ ಈಕೆ ಯಾವೇಕಿದ್ದಾಳ? ಮಾಡ್ತೇನ್ ತಡಿ. ಏ ಕೊಜ್ಜ, ಯಾವೇಕ್ಲೆ ನೀನ ನನ್ನ ಗಂಡನ ಕೆಕ್ಕರ್ಸ್ಕೊಂಡ್ ನೋಡಕತ್ತಿದಿ? ಹೊಡಿಬಿಟ್ಟಿ ಕೆಂದ ತಲೆ ಇಟ್ಕೊಂಡ ಒಳಗ್ ಹೆಂಗ ಬಂದಿ? ಕರೆ ತಲೆ ಇಟ್ಕೊಂಡ ನೀ ಹೆಂಗ ಬಂದಿ ಒಳಗ? ನಾನು ಹಂಗ ಬಂದನಿ. ಇಲ್ ನೋಡ, ಸರಳ ಹೊರಗ್ ಹೋದಿ ಉಳಿತಿ ನನ್ನ ಕೈಯಾಗ. ಆ ನನ್ನ ಮನಿ ಒಳಗ ಬಂದ ನನಗ ಎದುರು ಉತ್ತರ ಕೊಡ್ತಿ? ನಾನು ಅದನ್ನ ಕೇಳಕ್ ಕುಂತೇನಿ. ನನ್ನ ಮನೆಗ್ ಬಂದ ನನಗ ನೀ ಯಾರ ಅಂತ ಕೇಳ್ತೀಯಲ್ಲ, ಅಷ್ಟಕ್ಕೂ ನೀ ಯಾರ? ಅವ್ವ ಅಮ್ಮಣ್ಣಿ, ನಾನ ಈ ಮನಿ ಸೊಸಿ. ಆ, ನಾನು ಈ ಮನಿ ಸೊಸಿನ. ಏನಂದಿ? ಈ ಮನಿ ಸೊಸಿ ನೀನ? ಯಾಕೆ ಡೌಟಾ? ನಾನ ಈ ಮನಿ ಸೊಸಿ. ಅಯ್ಯಯ್ಯೋ, ಮದುವೆ ಆಗಿಂದ ನನ್ನ ಗಂಡನ್ ತಲೆಯಾಗ ಎರಡು ಸುಳಿ ನೋಡಿದ್ನೆ ಯವ್ವ. ಆದ್ರ ಎಷ್ಟು ಲಗು ನನಗ ಸೌತಿ ಬರ್ತಾಳಂತೇಳಿ ಅನ್ಕೊಂಡಿದ್ದಿದ್ದಿಲ್ಲ.
ಯವ್ವ ಅನ್ಕೊಂಡಿದ್ದಿದ್ದಿಲ್ಲ. ಇಲ್ಲಿ ನೋಡ, ಸೌತಿ ಗಿವ್ತಿ ಅಂದಿ ಸೊಂಟನ ಮುರಿತೀನಿ. ಸೊಂಟ ಮುರಿತೀಯ ಹಡಬಿಟ್ಟಿ, ನನ್ನ ಮುಟ್ಟಿರ ನೋಡ ನಿನಗೈತಿ ಮಾರಿ ಅಪ್ಪ. ಸರಳ ಮಾತಿಂದ ಹೇಳಕುಂತಾನಿ, ಕೈ ಹಿಂದಕ್ ತಗೋ, ಇಲ್ಲ ನನ್ನ ಕೈ ಕೆಳಕ ತೋರಿಸ್ಬೇಕಾಕತಿ. ಎಲ್ಲ ಹಡಬಿಟ್ಟಿ ನಿನಗೆ ಇವತ್ತ ತುಂಬೆ ಬಂದತಿ, ಮಾಡ್ತೇನ್ ತಡಿ ನಿನ್ನ. ನನ್ನ ಗಂಡನ್ನ ಚಕ್ಕರ್ಸ್ಕೊಂಡ್ ನೋಡ್ತೀಯ ಕೆಟ್ಟ ಕಣ್ಣಿನ ಮೂಳಿ. ನನ್ನ ಗಂಡನ್ ನೋಡಕ್ ಬಂದ್ರೆ ಅವನ್ನ ನಿನ್ನ ಗಂಡ ಅಂತೀಯ? ಸಪ್ತಪದಿ ತುಳಿದು ಅಗ್ನಿ ಸಾಕ್ಷಿಯಾಗಿ ಮದುವೆಯಾಗಿದ್ ನನ್ನ ಗಂಡನ್ನ ನಿನ್ನ ಗಂಡ ಅಂತ ಹೇಳ್ತೀಯೋ? ಯಾ ಡಿಸ್ಕ್ಯಾವ್, ಯಾ ಡಿಸ್ಕ್ಯಾವ್. ದೋಡಿ ನನ್ನ ತಲೆ ಒಡದ್ಲ ಯವ್ವ. ಬರ್ರಿ ಯಾರದ ನನ್ನ ಹಿಡ್ಕರಿ, ಕಾಪಾಡ್ರಿ.
ಈ ಶಾರವ್ವ ನಮ್ಮನಿಗೆ ಯಾಕೆ ಬಂದಾಳ? ಈ ವೈನಿ ಆಕಿನ ಯಾಕ ಹೊಡ್ಯಾಕ ಕುಂತಾಳ?
ನಿನ್ ತಲೆ ಅಲ್ಲ, ಇವತ್ತು ಕೇಳಿ ನಿನ್ನ ಕೈ ಕಾಲ ಮುರಿತೀನಿ. ಇಷ್ಟು ದೂರ ಕುಂತ್ರು ತೊಳಗ್ ಬೀಳವಲ್ಲೆಲ್ಲ. ತೊಳಗ್ ಬೀಳ್ಬೇಕಾಗಿದ್ದಕಿ ಹಿಂಗ್ಯಾಕ ಅಂತರ್ಲೆ ನಿಂತನಿ? ತಿರುಕ ನನ್ನ ಹಿಡ್ಕೊಂಡಾನ. ತಿರುಕ ಕಡೆಗೂ ನನ್ನ ಬದುಕಿಸ್ಕೊಂಡು ಬಿಟ್ಟಿ. ಇದಕ್ಕ ಹೇಳೋದು ಜನ್ಮ ಜನ್ಮಗಳ ಸಂಬಂಧ.
ಏ ಶಾರವ್ವ, ನಮ್ಮನಿಗೆ ಯಾಕೆ ಬಂದೀಯ? ನಮ್ಮ ವೈನಿ ಕೂಟ ಹಿಂಗ ಯಾಕ ತೆಕ್ಕಿ ಬಿದ್ದಿದಿ?
ತಿರುಕ, ಇದ್ರಾಗ ನನ್ನ ತಪ್ಪೇನೂ ಇಲ್ಲ, ಇದೆಲ್ಲ ವಿಧಿಲಿಖಿತ. ನಾವಿಬ್ರು ಜಗಳ ಮಾಡಿದ್ದಕ್ಕ ಅಲ್ಲನ ನೀ ಬಂದು ನನ್ನ ಹಿಡ್ಕೊಂಡಿದ್ದೆ. ಈ ಬೆಂಡ್ಲಿ ಯಾರು ಕುಟ್ ಮಾತಾಡಕತ್ತಾಳ? ತಡಿ, ಹಿಂಗಾದ್ರ ಕೆಲಸ ಆಗಂಗಿಲ್ಲ. ಈಕಿನ್ನ ಎರಡು ಕಾಲು ಮ್ಯಾಲ ಎತ್ತಿ ಝಾಡಿಸಿ ಒದ್ದಿ ಅಂದ್ರ ತಳಗ್ ಬೀಳ್ತಾಳ. ಯಾ ಡಿಸ್ಕ. ಏ ಮಾರಯ್ಯ, ಆಮೇಲೆ ರೊಟ್ಟಿ ತಿನ್ನುವಂತಿ ಬಾಯಿಲೆ. ನನ್ನ ನಡ ಹೋತ ಯವ್ವ ಹೋತ.
ಏ ಶಾರವ್ವ, ಹಿಂಗ್ಯಾಕ ತೆಕ್ಕಿ ಬಡ್ಕೊಂಡು ಮೈ ಮೇಲೆ ಬಿದ್ದಿದಿ? ಏಳ ಮೇಲೆ.
ತಿರ್ಕ, ನಾ ಮಾಡೇನಂದ್ರ ನನ್ನ ಇಚ್ಛೆ ಅಲ್ಲ, ಇದೆಲ್ಲ ನಮ್ಮಿಬ್ಬರ ಜೀವನದಾಗ ನಡಿಬೇಕಾಗಿತ್ತ, ಅದು ನಡ್ಯಾಕುಂತತಿ. ನೀನೆಲ್ಲ ನಾನಲ್ಲೇ, ಈ ಜೀವ ನಿನ್ನಲ್ಲೇ.
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ. ನನ್ನಂತ ಗಂಡಿಂದ ಸೋಲೋಕೆ ಆಸೆಯೇ ನಿನಗೆ.
ಅಲ್ಲ, ಎಷ್ಟು ಜೋರು ಒದ್ರಾಕತ್ರು ಈ ನನ್ನ ಗಂಡ ರೊಟ್ಟಿ ತಿನ್ನೋದು ಬಿಟ್ಟು ಬಂದು ಹೆಂಡತಿನ ಎಬ್ಬಸವಲ್ಲ. ಆ ಇವ್ರಿಬ್ರು ಹಿಂಗ್ಯಾಕ ತೆಕ್ಕಿ ಬಿಡ್ಕೊಂಡು ಮಕ್ಕೊಂಡ್ರ? ನಮ್ಮತ್ತಿ ಸಣ್ಣ ಮಗನ ಹೊಗಳಿ ಹೊಗಳಿ ಹೊನ್ನಕ್ಕ ಏರಿಸ್ತಾಳ. ಹ್ಮ್ ಸಣ್ಣ ಮಗನ ಕತಂತ್ರ ಏನೈತ ಅನ್ನೋದು ಖರದು ತೋರಿಸ್ತಾನಿ. ಎತ್ತಿ, ಏ ಎತ್ತಿ, ಮಾವ, ಓ ಮಾವ.
ಏ ಶಾರವ್ವ, ಹೇಳ ಮ್ಯಾಲೆ, ಕೈ ಬಿಡ ನನ್ನ.
ಕಣ್ಣಿನಲ್ಲೇ ಕಣ್ಣನಿಟ್ಟು ನೋಡಬಾರದೆ, ಮನಸ್ಸಿನಲ್ಲೇ ಮನಸ್ಸನ್ನಿಟ್ಟು ಕೇಳಬಾರದೆ.
ಯವ್ವ ಸಸಿ, ಯಾಕ ಇಷ್ಟ್ಯಾಕ ಜೋರ್ ಒದ್ರಾಕತ್ತೀವ? ಏನಾತ?
ಯವ್ವ ಸಸಿ, ಏಕ ಹೊಟ್ಟೆ ಸತನ? ಬಾ, ರೊಟ್ಟಿ ಮಾಡೇನಿ, ಒಂದ್ ರೊಟ್ಟಿ ತಿನ್ ಬಾ. ಎಲ್ಲಾರ್ಗೆ ಒಂದ್ ಹತ್ತಿದ್ರ ಇವ್ರಿಬ್ಬರಿಗೆ ಒಂದ್ ಹತ್ತೈತಿ.
ಯಾಕ ವಾ ಸಸಿ, ಏನೇನಾರ ಅನ್ನಕುಂತಿಯಲ್ಲ, ಏನಾಗೈತೆ ಅನ್ನೋದು ಹೇಳಾರ ಹೇಳ.
ಹೌದ್ ತಗೋ ಮಾವ, ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರ ಜಗತ್ತಿಗೆ ಕಾಣಂಗಿಲ್ಲ ಅಂತ ತಿಳ್ಕೊಂತೀರಿ ನೀವು. ಆದ್ರ ಬೆಕ್ಕು ಹಾಲು ಕುಡಿಯೋದು ಎಲ್ಲರಿಗೂ ಕಾಣಿಸ್ತತಿ. ಯವ್ವ ಸಸಿ, ಏನ್ ಹೇಳ್ಬೇಕಂತೀರಿ ಅದನ್ನ ಚಂದಗೆ ಹೇಳ.
ಯವ್ವ, ಅಕ್ಕಿ ಕೂಟಿ ಏನ್ ಬೇ, ಯಾವಾಗಿದ್ರು ಕಾ ಕಾ ಅಂತೇಳಿ ಒದ್ರಕೊಂತ ಇರ್ತಾಳ. ಬಾ, ನನಗ ಇನ್ನಟ್ಟು ಪಲ್ಯ ಹಚ್ಚಿ ಇನ್ನೆರಡು ರೊಟ್ಟಿ ಕೊಡ್ಬಾ.
ಪ್ರೀತಿಯ ವೀಕ್ಷಕರೇ, ಮೊನ್ನೆ ವಿಡಿಯೋದಾಗ ಯಾರ್ಯಾರು ಯಾವ ಊರಿಂದ ಕಮೆಂಟ್ ಮಾಡ್ತೀರಿ ಅಂತ ಕೇಳಿದ್ದೆ. ಸೊ ಅದಕ್ಕೆ ಬಹಳಷ್ಟು ಜನ ಕಮೆಂಟ್ ಮಾಡಿರಿ, ತುಂಬಾ ಖುಷಿ ಆಯ್ತು. ಲತಾ ಕುಮಾರ್ ಅವರು ಜೈಪುರಿಂದ, ಸುಭಾಷ್ ಮುಳ್ಗುಂದ್ ಅವರು ಬೆಂಗಳೂರಿಂದ, ಸುಮಾ ಭಜಂತ್ರಿ ಅವರು ಗದಗದಿಂದ, ಹಂಗ ಅರ್ಜುನ್ ಪ್ರಿಯಾ ಅನ್ನೋರು ಧರ್ಮಾವರಂ ದಿಂದ, ಪವಿತ್ರ ಅವರು ಅರಸೀಕೆರೆ, ಲತಾ ಆಲ್ಕಟ್ಟಿ ಅವರು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಕುಸನೂರಿಂದ, ಲಕ್ಷ್ಮೀ ಕೌಜಗೇರಿ ಅವರು ನವಲಗುಂದ ತಾಲೂಕು ಬೆಳವಟಿಗೆಯಿಂದ, ಹಂಗ ರೇಷ್ಮಾ ಭಗೋಡಿ ಅವರು ಗದಗದಿಂದ, ಕೆ ಗೋವಿಂದಲು ಅಧೋನಿದಿಂದ, ಅದಿಲ್ ಹೊಂಗಲ ತಾರಿಹಾಳದಿಂದ, ಭಾಗ್ಯ ಚಿನ್ನು ಅನ್ನೋರು ಜಮಖಂಡಿಯಿಂದ, ರೇಖಾ ನಾಗಶೆಟ್ಟಿ ಅನ್ನೋರು ಗುರು ಗುಲ್ಬರ್ಗಾದಿಂದ, ವಿಜಯಲಕ್ಷ್ಮಿ ಮಾಕೈ ಅವರು ಬಿಜಾಪುರದಿಂದ ಕಮೆಂಟ್ ಮಾಡ್ತಾರೆ ಸ್ನೇಹಿತರೆ. ವೀಕ್ಷಕರ, ನಿಮ್ಮ ಎಲ್ಲ ಊರನ್ನ ತಿಳ್ಕೊಂಡು ನನಗಂತೂ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಲತಾ ಕುಮಾರ್ ಅವರು ಜೈಪುರದಿಂದ ಕಮೆಂಟ್ ಮಾಡಕತ್ತಾರ್ರಿ. ಸೊ ಜೈಪುರ್ ಅಂದ್ಕೂಡನೆ ಒಂದು ನನಗೆ ಘಟನೆ ನೆನಪಾಕೈತಿ. ಸೊ ಅದನ್ನ ನಾನು ಒಂದು ವಿಡಿಯೋದಾಗ ಆ ಘಟನೆ ಏನು ಅನ್ನೋದನ್ನ ಹೇಳ್ತೀನಿ, ದಯಮಾಡಿ ಅದನ್ನು ಕೂಡ ಕೇಳ್ರಿ. ಅದು ನಮ್ಮ ನಿಜ ಜೀವನದಲ್ಲಿ ನಡೆದಂತ ಘಟನೆ, ಯಾವುದೋ ಕಲ್ಪನೆ ಅಲ್ಲ. ಆ ಒಂದು ವಿಷಯನ ನಿಮ್ ಜೊತೆ ಹಂಚ್ಕೊಂತೀನಿ ಮುಂದೆ ಬರೋ ವಿಡಿಯೋದಾಗ. ಯಾರೆಲ್ಲ ನಮ್ಮ ವಿಡಿಯೋ ನೋಡಿರಿ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ ಸ್ನೇಹಿತರೆ, ಪ್ಲೀಸ್ ವಿಡಿಯೋಕ ಲೈಕ್ ಮಾಡ್ರಿ. ನಿಮಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಪ್ರೀತಿ ವೀಕ್ಷಕರೇ, ನಿಮ್ಮಲ್ಲಿ ಕೂಡ ವಿನಂತಿಸಿಕೊಳ್ಳೋದಿಷ್ಟ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅನಂತರ ವಿಡಿಯೋ ನೋಡಿದ ಸ್ನೇಹಿತರ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರ ಮುಂದಿನ ಕತಿ ಬರೆಯಾಕ ನಮ್ಗೆ ಅನುಕೂಲ ಆಕೈತಿ. ಇನ್ನೊಂದು ಮಾತು ಸ್ನೇಹಿತರೆ, ಇನ್ನು ಮುಂದೆ ಕಮೆಂಟ್ ಮಾಡೋರು ಕೂಡ ಯಾರೆಲ್ಲ ನಿಮ್ಮ ಊರ ಹೆಸರನ್ನ ತಿಳಿಸಿಲ್ಲ ಅವರು ಕೂಡ ತಮ್ಮ ತಮ್ಮ ಊರುಗಳ ಹೆಸರನ್ನ ನನಗೊಂದು ಕಮೆಂಟ್ ಮೂಲಕ ತಿಳಿಸಬೇಕಾಗಿ ವಿನಂತಿ.